Hi friends, welcome to Kannada moral stories. ಆ ದಿನ ರೇಖಾ ಅವರು ತಮ್ಮ ಮಗನೊಂದಿಗೆ ದೇವಸ್ಥಾನಕ್ಕೆ ಎಂದು ಬಂದಿದ್ದರು. ದೇವಸ್ಥಾನದಿಂದ ಹೊರಡುವಾಗ ದೇವಸ್ಥಾನದ ಬಳಿ ಕುಳಿತಿದ್ದ ಭಿಕ್ಷುಕರಿಗೆ ಸ್ವಲ್ಪ ದುಡ್ಡನ್ನು ಕೊಟ್ಟಿದ್ದರು. ಇದನ್ನು ಗಮನಿಸಿದ ಅವರ ಮಗ ಕೋಪದಿಂದ ಬಂದು, ಅಮ್ಮ, ಆ ಭಿಕ್ಷುಕರ ಬಳಿ ನಿನಗಿಂತ ಹೆಚ್ಚಾಗಿಯೇ ಹಣ ಇರುತ್ತದೆ, ನೀನು ಅವರಿಗೆ ಹತ್ತು ರೂಪಾಯಿಯನ್ನು ಏತಕ್ಕಾಗಿ ಕೊಟ್ಟೆ ಎಂದು ಕೇಳಿದ. ರೇಖಾ ಅವರು, ಏನಾಯ್ತು ಮಗ, ನಾವು ದೇವಸ್ಥಾನಕ್ಕೆ ಬಂದಾಗ ಬಡವರಿಗೆ, ಭಿಕ್ಷೆ ಬೇಡುವವರಿಗೆ ಸ್ವಲ್ಪ ದಾನ ಕೊಟ್ಟರೆ ಏನಾಗೋಯ್ತು, ಇದರಲ್ಲಿ ತಪ್ಪೇನಿದೆ ಎಂದು ಕೇಳಿದರು. ನಾವು ಯಾವಾಗ ದೇವಸ್ಥಾನಕ್ಕೆ ಬಂದರೂ ಇದೇ ರೀತಿ ತಾನೇ ಮಾಡೋದು ಎಂದಾಗ ಅವನು ಕೋಪದಿಂದ ಕೂಗಾಡುತ್ತಾ, ನಿನ್ನನ್ನು ನೀನು ಏನಂದ್ಕೊಂಡಿದ್ಯಾ, ದೊಡ್ಡ ದಾನ ಮಾಡುವವಳು ಅಂತಾನ? ಯಾರ ದುಡ್ಡು ಅಂತ ನೀನು ಭಿಕ್ಷೆ ಹಾಕಿದೆ? ನಾನು ಆ ಭಿಕ್ಷುಕನಿಗೆ ಹತ್ತು ರೂಪಾಯಿ ತೆಗೆದುಕೊಟ್ಟು ಬಿಟ್ಟೆ. ಕೊಡೋಕ್ಕೂ ಮುಂಚೆ ನೀನೇನಾದರೂ ಸ್ವಲ್ಪ ಯೋಚಿಸಿದೆಯಾ? ನನ್ನ ಕಷ್ಟದ ದುಡಿಮೆಯನ್ನು ಹೀಗೆ ಪೋಲ್ ಮಾಡ್ತಾ ಇದೀಯಾ ನೀನು? ನಾನು ಕಷ್ಟಪಟ್ಟು ಬೆವರು ಸುರಿಸಿ ಸಂಪಾದನೆ ಮಾಡಿದ ದುಡ್ಡು ಅದು. ಸಂಪಾದಿಸಿದ್ರೆ ತಾನೇ ಅರ್ಥ ಆಗೋದು ಕಷ್ಟ ಅಂದ್ರೆ ಏನು ಅಂತ. ಈಗ ನೀನು ಒಂದು ಕೆಲಸ ಮಾಡು, ನೀನು ಯಾರತ್ರ ಆದರೂ ನೂರು ರೂಪಾಯಿ ಭಿಕ್ಷೆ ಬೇಡಿ ಮನೆಗೆ ಬಾ ನೋಡೋಣ, ನಿನಗೆ ಯಾರು ಭಿಕ್ಷೆ ಹಾಕ್ತಾರೆ ಅಂತ ಹೇಳಿ. ನೀನು ಭಿಕ್ಷೆ ಬೇಡಿದರೆ ನಿನಗೆ ಬುದ್ಧಿ ಬರುತ್ತದೆ, ನೀನು ಭಿಕ್ಷೆ ಕೇಳಿದರೆ ಒಂದು ರೂಪಾಯಿ ಕೂಡ ಭಿಕ್ಷೆ ಕೂಡ ಸಿಗೋದಿಲ್ಲ ಎಂದು ಮಗ ಹೇಳುತ್ತಿರಬೇಕಾದರೆ ರೇಖಾ ಅವರು ಗಾಬರಿಯಿಂದ ಸೈಲೆಂಟ್ ಆಗಿ ಮಗನ ಮುಖವನ್ನೇ ನೋಡ್ತಾ ಇದ್ರು. ಏಕೆಂದರೆ ಅವರ ಮಗ ಕೈಯಲ್ಲಿದ್ದ ತಾಯಿಯ ಪರ್ಸನ್ನು ಕಿತ್ತುಕೊಂಡು ಅವರನ್ನು ಒಬ್ಬೊಂಟಿಯಾಗಿ ಬಿಟ್ಟು ತಕ್ಷಣ ಅಲ್ಲಿಂದ ಮನೆಗೆ ಹೊರಟು ಹೋಗಿದ್ದ. ರೇಖಾ ಅವರು ಏನಾಗುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳುವ ಮೊದಲೇ ಎಲ್ಲವೂ ನಡೆದು ಹೋಗಿತ್ತು. ಆಗ ಯಾರೋ ಹಿಂದಿನಿಂದ ಅವರನ್ನು ಕರೆದರು. ಆಕೆ ಅವರನ್ನು ನೋಡಿ, ನನ್ನ ಬಳಿ ನಿಮಗೆ ಕೊಡಲು ಸ್ವಲ್ಪ ಕೂಡ ದುಡ್ಡಿಲ್ಲ, ನನ್ನ ಪರ್ಸನ್ನು ಯಾರೋ ಕಸಿದುಕೊಂಡು ಹೋಗಿದ್ದಾರೆ ಎಂದು ಕಣ್ಣೀರು ಹಾಕಿದರು. ಆಕೆಯನ್ನು ಆ ಪರಿಸ್ಥಿತಿಯಲ್ಲಿ ನೋಡಿದ ಆತ, ಅಮ್ಮ, ಒಂದೆರಡು ನಿಮಿಷ ಇಲ್ಲೇ ಇರಿ, ನಿಮ್ಮ ಬಳಿ ದುಡ್ಡು ಇಲ್ಲದಿದ್ದರೆ ನೀವು ಮನೆಗೆ ಹೇಗೆ ತಾನೇ ಹೋಗ್ತೀರಾ? ಯಾವಾಗಲೂ ನೀವುಗಳೇ ನಮಗೆ ಸಹಾಯ ಮಾಡುತ್ತೀರಾ, ಈಗ ನಮ್ಮ ಸರದಿ, ನಾವು ನಿಮಗೆ ಸಹಾಯ ಮಾಡುತ್ತೇವೆ ಎಂದು ರೇಖಾ ಅವರಿಗೆ ಐನೂರು ರೂಪಾಯಿಗಳನ್ನು ಕೊಟ್ಟರು. ಅಲ್ಲಿದ್ದ ಭಿಕ್ಷುಕರೆಲ್ಲರೂ ಸೇರಿ. ರೇಖಾ ಅವರ ಕಣ್ಣುಗಳಲ್ಲಿ ಈಗ ನೀರು ತುಂಬಿಕೊಂಡಿತ್ತು. ಇಂದಿಗೂ ಕೂಡ ಜಗತ್ತಿನಲ್ಲಿ ನಿಸ್ವಾರ್ಥಕವಾಗಿ ಸಹಾಯ ಮಾಡುವವರು ಇದ್ದಾರೆ ಎಂದು ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇಂದು ನನ್ನ ಮಗನೇ ನನಗೆ ನನ್ನ ಸ್ಥಾನವನ್ನು ತೋರಿಸಿಬಿಟ್ಟ ಎಂದು ಅವರು ತುಂಬಾ ನೊಂದುಕೊಂಡರು. ಅವರ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಆದರೆ ಅವರು ತಮ್ಮ ಕಣ್ಣೀರನ್ನು ಒರೆಸಿಕೊಂಡು ಅವರು ಕೊಟ್ಟ ದುಡ್ಡನ್ನು ಕೈಯಲ್ಲಿ ಹಿಡಿದು ರಸ್ತೆಗೆ ಬಂದಿರು. ರಸ್ತೆಯಲ್ಲಿ ನಡೆಯುತ್ತಾ ಯೋಚಿಸುತ್ತಾ ಹೋಗುವಾಗ ಯಾರೋ ಆಟೋ ಡ್ರೈವರ್ ಒಬ್ಬರು ಹಾಗೆ ಅವರ ಬಳಿ ಬಂದು ನಿಂತುಕೊಂಡರು. ಮೇಡಮ್, ಎಲ್ಲಿ ಹೋಗಬೇಕು? ನಾನು ನಿಮ್ಮನ್ನು ಡ್ರಾಪ್ ಮಾಡುತ್ತೇನೆ ಎಂದು ಕೇಳಿದರು. ದುಃಖದಲ್ಲಿ ಇದ್ದ ರೇಖಾ ಅವರು, ನನ್ನನ್ನು ಬಸ್ ಸ್ಟಾಪ್ನಲ್ಲಿ ಬಿಡಿ ಅಣ್ಣ ಎಂದು ಹೇಳಿದರು. ಅವರು ಆಟೋದಿಂದ ಡೈರೆಕ್ಟ್ ಆಗಿ ಬಸ್ ಸ್ಟಾಪ್ಗೆನೇ ತೆರಳಿದರು.
ಈಗ ರೇಖಾ ಅವರು ಬಸ್ಸಿನಲ್ಲಿ ಪ್ರಯಾಣಿಸಿದರು. ಬಸ್ ಪೂರ್ತಿಯಾಗಿ ತುಂಬು ತುಳುಕುತ್ತಿತ್ತು. ಪ್ರಯಾಣಿಕರಿಂದ ಕಿಕ್ಕರಿಸಿ ಹೋಗಿತ್ತು. ಯಾರೋ ಸಜ್ಜನರು ರೇಖಾ ಅವರಿಗೆ ತಮ್ಮ ಸೀಟನ್ನು ಬಿಟ್ಟುಕೊಟ್ಟರು. ತುಂಬಾ ದೂರ ಪ್ರಯಾಣ ಮಾಡಿದ ನಂತರ ಊಟಕ್ಕಾಗಿ ಬಸ್ ನಿಲ್ಲಿಸಿದರು. ಹೊರಗೆ ಅವರು ಈಗ ಒಂದು ನೀರಿನ ಬಾಟಲನ್ನು ಮತ್ತು ಒಂದು ಚಿಪ್ಸ್ ಪ್ಯಾಕೆಟ್ ಅನ್ನು ಸಹ ಖರೀದಿಸಿಕೊಂಡರು. ಅವರು ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಈ ದಿನ ಮಗನ ಜನ್ಮದಿನವಾಗಿತ್ತು. ಆದ್ದರಿಂದಲೇ ದೇವಸ್ಥಾನದಲ್ಲಿ ಪೂಜೆ ಮಾಡಿದ ನಂತರ ಮನೆಗೆ ಹೋಗಿ ತಿಂಡಿ ತಿನ್ನೋಣ ಅಂದುಕೊಂಡರು ರೇಖಾ ಅವರು. ಈಗ ಅವರು ತಮ್ಮ ಜೀವನವನ್ನು ಸ್ವತಃ ತಮ್ಮ ಬಲದಿಂದಲೇ ಕಲಿಯಬೇಕೆಂದು ನಿರ್ಧರಿಸಿದ್ದರು. ಅವರ ದುಡ್ಡು, ಮೊಬೈಲ್ ಎಲ್ಲವೂ ಅವರ ಪರ್ಸ್ನಲ್ಲೇ ಇತ್ತು. ಆದ್ದರಿಂದಲೇ ಈಗ ಮಗನ ಸಂಪರ್ಕ ಸಂಪೂರ್ಣವಾಗಿ ಕಳೆದುಕೊಂಡಿತ್ತು. ಈಗ ಒಂಟಿಯಾಗಿ ಮನೆ ತಲುಪಿದ ಅನಿಲ್ ಗಂಡ ಒಬ್ಬರೇ ಬಂದಿದ್ದನ್ನು ನೋಡಿ ಸುಮಾ ಕೇಳಿದಳು, ಯಾಕ್ರಿ ಒಬ್ಬರೇ ಬಂದಿದ್ದೀರಾ? ಅತ್ತೆ ಎಲ್ಲಿ ಹೋದ್ರು? ಅವನು ತುಂಬಾ ಕೋಪದಿಂದ ಹೇಳಿದ, ನನ್ನ ಅಮ್ಮನಿಗೆ ದಾನ ಮಾಡುವ ದೊಡ್ಡ ಹುಚ್ಚು ಒಂದು ಹಿಡಿದು ಬಿಟ್ಟಿದೆ. ಅದಕ್ಕೆ ನಾನು ಅವರನ್ನು ದೇವಸ್ಥಾನದ ಬಳಿಯೇ ಒಬ್ಬಂಟಿಯಾಗಿ ಬಿಟ್ಟು ಬಂದ್ಬಿಟ್ಟಿದ್ದೇನೆ. ಈಗ ನೋಡೋಣ ಅವರು ಹಣವಿಲ್ಲದೆ ಮನೆಗೆ ಹೇಗೆ ಬರುತ್ತಾರೆ ಅಂತ. ಆಗ ಸುಮಾ ಸ್ವಲ್ಪ ವ್ಯಂಗ್ಯವಾಗಿ ನಗುತ್ತಾ, ಬಾಗಿಲಿಗೆ ಯಾರಾದರೂ ಭಿಕ್ಷೆ ಬೇಡಲು ಬಂದ್ರೆ ಅವರು ಕೆಲವೊಮ್ಮೆ ಅಕ್ಕಿಯನ್ನು ಎತ್ತ ಕೊಡ್ತಾರೆ, ಕೆಲವೊಮ್ಮೆ ದುಡ್ಡು ಕೊಡ್ತಾರೆ, ಏನೂ ಇಲ್ಲ ಅಂದ್ರೆ ಮನೆಯಲ್ಲಿರುವ ಯಾವುದಾದರೂ ಹಣ್ಣುಗಳನ್ನು ಕೂಡ ಎತ್ತು ಕೊಟ್ಬಿಡ್ತಾರೆ. ಅವರಿಗೆ ತುಂಬಾ ದಾನ ಮಾಡುವ ಹುಚ್ಚು. ಈಗ ಅವರೇ ಕೈ ಚಾಚಬೇಕಾಗುತ್ತದೆ. ಆಗ ಅವರಿಗೆ ಅರ್ಥವಾಗುತ್ತದೆ ಈ ದಾನ ಧರ್ಮ ಏನು ಮಾಡೋದು ಬೇಡ ಅಂತ. ಇಷ್ಟು ದಿನ ನಮ್ಮ ಕಷ್ಟದ ದುಡಿಮೆಯನ್ನು ಹಾಳು ಮಾಡ್ತಾ ಇದ್ರು. ಈಗ ಸ್ವತಃ ಅವರೇ ಭಿಕ್ಷೆ ಬೇಡಿದರೆ ಗೊತ್ತಾಗುತ್ತದೆ ಅವರಿಗೆ ದುಡ್ಡಿನ ಬೆಲೆ ಏನು ಅಂತ ಹೇಳಿ. ತಕ್ಷಣ ಆಗ ಇದ್ದಕ್ಕಿದ್ದಂತೆ ಗ್ರಾಮದಿಂದ ಸುಮಾಳ ತಂದೆ ಬಂದಿದ್ದರು. ಮಾವನನ್ನು ನೋಡಿದ ಅನಿಲ್ ಸ್ವಲ್ಪ ಗಾಬರಿಯಾದ. ಈಗ ಅವರು ಅಮ್ಮ ಎಲ್ಲಿ ಇದ್ದಾರೆ ಎಂದು ಕೇಳಿದರೆ ನಾವು ಏನು ಹೇಳುವುದು ಎಂದು ಯೋಚಿಸುತ್ತಿದ್ದ. ತಕ್ಷಣವೇ ಸುಮಾ ಒಳಗೆ ಹೋಗಿ ತಂದೆಗೆ ಇಷ್ಟವಾದ ನಾಷ್ಟ ಮತ್ತು ಟೀಯನ್ನು ತಯಾರಿಸಿಕೊಂಡು ಬರಲು ಪ್ರಾರಂಭಿಸಿದಳು. ಅಪ್ಪನಿಗೆ ಅತ್ತೆ ಕಾಣದಿದ್ದರೆ ಸಂಬಂಧಿಕರಲ್ಲಿ ಈ ವಿಷಯ ಕಾಡಿಗಿಚ್ಚಿನಂತೆ ಹಬ್ಬುತ್ತದೆ ಎಂದು ಅವರಿಬ್ಬರಿಗೂ ಈಗ ಸ್ವಲ್ಪ ಭಯ ಕೂಡ ಆಗ್ತಾ ಇತ್ತು. ಏನೇ ಆಗ್ಲಿ, ಸ್ವಲ್ಪ ಹೊತ್ತು ಕ್ಷೇಮ ಸಮಾಚಾರ ವಿಚಾರಿಸಿದ ನಂತರ ಅವರು ಹೆದರುತ್ತಿದ್ದ ಪ್ರಶ್ನೆಯನ್ನು ಕೇಳಿಯೇ ಬಿಟ್ಟರು ಸುಮಾಳ ತಂದೆ. ಸುಮಾ, ಎಲ್ಲಿ ನಿನ್ನ ಅತ್ತೆ ಕಾಣ್ತಾ ಇಲ್ಲವಲ್ಲ ಎಂದು. ಈಗ ಗಂಡ ಹೆಂಡತಿ ಇಬ್ಬರು ತಡವರಿಸ್ತಾ ಇದ್ರು. ತಕ್ಷಣ ಸುಮಾ ಮಾತನ್ನು ತರಿ ಸರಿದೂಗಿಸುತ್ತಾ ಹೇಳಿದಳು, ಅತ್ತೆಯವರು ತಮ್ಮ ಗೆಳತಿಯೊಂದಿಗೆ ತೀರ್ಥಯಾತ್ರೆಗೆ ಹೋಗಿದ್ದಾರೆ, ಅವರು ಬರಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ ಅಪ್ಪ ಅಂತ ಹೇಳಿ. ಓ ಹೌದಾ, ಸರಿ ಬಿಡು, ಆಯ್ತು, ಹುಷಾರಾಗಿ ಕ್ಷೇಮವಾಗಿ ಹೋಗ್ ಬರ್ಲಿ. ನಾನು ಹೋಗಿ ಕೆಲವು ಕೆಲಸಗಳಿತ್ತು, ಆದ್ರಿಂದ ನಾನು ನಗರಕ್ಕೆ ಬಂದಿದ್ದೆ, ಆದ್ದರಿಂದ ನಿಮ್ಮನ್ನು ಭೇಟಿಯಾಗಲು ಇಲ್ಲಿಗೆ ಬಂದೆ. ನನಗೆ ಟ್ರೈನ್ಗೆ ಸಮಯವಾಯಿತು, ಆದ್ದರಿಂದ ನಾನು ಹೊರಡುತ್ತೇನೆ ಎಂದರು. ಅವರಿಬ್ಬರು ಸಂತೋಷದಿಂದ ಅವರನ್ನು ಬೀಳ್ಕೊಟ್ಟರು. ಸುಮಾ ದಾರಿಯಲ್ಲಿ ತಿನ್ನಲು ಸ್ವಲ್ಪ ತಿಂಡಿ ತಿನಿಸುಗಳನ್ನು ಸಹ ತನ್ನ ತಂದೆಗೆ ಕಟ್ಟಿಕೊಟ್ಟಳು. ಒಂದು ದೊಡ್ಡ ತೊಂದರೆ ತಪ್ಪಿತು ಎಂದು ಅವರಿಬ್ಬರು ಈಗ ನಿಟ್ಟುಸಿರು ಬಿಟ್ಟಿದ್ದರು.
ಸ್ವಲ್ಪ ಸಮಯಕ್ಕೆ ಸಂಜೆಯಾಗುತ್ತಿತ್ತು. ಆದರೆ ರೇಖಾ ಅವರ ಸುಳಿವು ಮಾತ್ರ ಇರಲಿಲ್ಲ. ಅನಿಲ್ ತುಂಬಾ ಸಮಯದ ನಂತರ ಅಮ್ಮನನ್ನು ಕರೆತರಲು ಅವನೇ ಖುದ್ದಾಗಿ ದೇವಸ್ಥಾನಕ್ಕೆ ಹೋದನು. ಏಕೆಂದರೆ ಈಗ ಅಮ್ಮ ಪಾಠ ಕಲಿತಿರುತ್ತಾರೆ ಎಂದು ಅವನು ಭಾವಿಸಿದ್ದನು. ಅವನು ದೇವಸ್ಥಾನದ ಹೊರಗೆ ತಲುಪಿದಾಗ ಅಮ್ಮ ಎಲ್ಲೂ ಕಾಣಿಸಲಿಲ್ಲ. ಆಗ ಅವನು ಅವರ ಫೋಟೋವನ್ನು ತೋರಿಸಿ ಸುತ್ತಮುತ್ತಲಿನ ಜನರನ್ನು ವಿಚಾರಿಸಲು ಪ್ರಾರಂಭಿಸಿದನು. ಆಗ ಅಲ್ಲಿ ಕುಳಿತಿದ್ದ ಭಿಕ್ಷುಕರು ಈ ರೀತಿ ಹೇಳಿದರು, ಅವರ ಪರ್ಸ್ ಕಳೆದು ಹೋಗಿತ್ತು, ಅದಕ್ಕಾಗಿಯೇ ನಾವು ಅವರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಸಹಾಯ ಮಾಡಿದೆವು, ಅವರು ಮನೆ ಕಡೆ ಹೊರಟರು ಎಂದು. ಈಗ ಸುನಿಲ್ ಆಶ್ಚರ್ಯಚಕಿತನಾದ. ದುಡ್ಡು ಸಿಕ್ಕ ನಂತರ ಕೂಡ ಅಮ್ಮ ಯಾಕೆ ಇನ್ನೂ ಮನೆಗೆ ಬರಲಿಲ್ಲ? ಅಮ್ಮ ಇದ್ದಕ್ಕಿದ್ದಂತೆ ಎಲ್ಲಿ ಹೊರಟು ಹೋದರು? ಅವನು ತುಂಬಾ ಹೊತ್ತು ಚಿಂತೆಯಿಂದ ಅಮ್ಮನನ್ನು ಹುಡುಕಾಡಿದ. ಅಮ್ಮ ಕಾಣೆಯಾಗಿದ್ದಾರೆ ಎಂದು ಸಂಬಂಧಿಕರಿಗೆ ತಿಳಿದರೆ ಅವರು ಎಷ್ಟು ಬೈಯುತ್ತಾರೋ ಎಂದು ಅವನಿಗೆ ತುಂಬಾ ಭಯವಾಗ್ತಾ ಇತ್ತು. ಈಗ ಅವನು ತನ್ನ ತಾಯಿ ಸಿಗದಿದ್ದಾಗ ಸೈಲೆಂಟ್ ಆಗಿ ಮನೆಗೆ ವಾಪಸ್ ಬಂದು ಬಿಟ್ಟಿದ್ದ. ಮರುದಿನ ಬೆಳಿಗ್ಗೆ ಸುಮಾಳ ಅಪ್ಪನಿಂದ ಫೋನ್ ಬಂತು. ಅವನು ಫೋನ್ ಸ್ವೀಕರಿಸಿದ. ಆಗ ಅವರು ಕೋಪದಿಂದ ಗರ್ಜಿಸುವ ಧ್ವನಿಯಲ್ಲಿ ಕೇಳಿದರು, ನೀವು ಅಮ್ಮನ ಬಗ್ಗೆ ಗಮನ ಹರಿಸಲು ಸಾಧ್ಯವಾಗಲಿಲ್ಲವೇ? ಅವರು ಇಲ್ಲಿ ಹಳ್ಳಿಗೆ ಬಂದಿದ್ದಾರೆ ಮತ್ತು ನೀನು ನನಗೆ ಸುಳ್ಳು ಹೇಳಿದೆ, ಅವರು ತೀರ್ಥಯಾತ್ರೆಗೆ ಹೋಗಿದ್ದಾರೆ ಎಂದು. ನಿಮ್ಮ ಮನೆಯಲ್ಲಿ ಇದೆಲ್ಲ ಏನ್ ನಡೀತಾ ಇದೆ ಅಂತ ಕೇಳ್ತಾರೆ. ಈಗ ಅನಿಲ್ ಏನು ತಾನೇ ಹೇಳಲು ಸಾಧ್ಯ ಅವನು ಮಾಡಿದಂತಹ ಗನಂದಾರಿ ಕೆಲಸವನ್ನು? ಅವನು ಏನು ಹೇಳಲು ತಿಳಿಯದೆ ಬಡಬಡಾಯಿಸಲು ಪ್ರಾರಂಭಿಸಿದನು. ಅಮ್ಮ ಅಲ್ಲಿಗೆ ಹೇಗೆ ಹೋದರೋ ನನಗೆ ಗೊತ್ತಿಲ್ಲ ಮಾವ. ಅವರು ಹಾಗೆ ಬಿಡಿ, ಎಲ್ಲೆಂದರಲ್ಲಿ ತಿರುಗಾಡ್ತಾ ಇರ್ತಾರೆ. ಅವರಿಗೆ ನಮ್ಮ ಬಗ್ಗೆ ಸ್ವಲ್ಪ ಕೂಡ ಕಾಳಜಿನೇ ಇಲ್ಲ. ಅವರ ಮಾವ ಕೋಪದಿಂದ ಫೋನ್ ಕಟ್ ಮಾಡಿಬಿಟ್ಟರು. ಅನಿಲ್ ತನ್ನ ಹೆಂಡತಿಗೆ ಹೇಳಿದ, ಅಮ್ಮ ಹಳ್ಳಿಯಲ್ಲಿ ವಾಪಸ್ ಹೋಗಿದ್ದಾರಂತೆ. ಆಗ ಸುಮಾ ಹೇಳ್ತಾಳೆ, ಹೋಗ್ಲಿ ಬಿಡಿ, ಒಂದು ದೊಡ್ಡ ತೊಂದರೆ ಆದ್ರೂ ತಪ್ಪಿತು. ಅವರನ್ನು ಹಳ್ಳಿಯಲ್ಲಿ ಒಬ್ಬಂಟಿಯಾಗಿರಲು ಬಿಟ್ಟು ಬಿಡಿ. ಯಾವ ಸಂಬಂಧಿಕರು ಅವರನ್ನು ಎಷ್ಟು ದಿನ ಕೂರಿಸಿ ಊಟ ಹಾಕ್ತಾರೋ ನಾವು ಕೂಡ ನೋಡೇ ಬಿಡೋಣ. ಎಲ್ಲ ಸಂಬಂಧಿಕರು ಅವರಿಂದ ಬೇಸತ್ತಾಗ ಬೇರೆ ದಾರಿ ಇಲ್ಲದೆ ಅವರು ನಮ್ಮ ಬಳಿ ಬರಲೇಬೇಕಾಗುತ್ತದೆ ಎಂದು ಹೇಳಿದಳು. ಹೀಗೆ ಅಂದುಕೊಂಡು ಅವರು ನಿಶ್ಚಿಂತರಾದರು. ಕ್ರಮೇಣ ಎರಡು ಮೂರು ತಿಂಗಳು ಕಳೆದು ಹೋದವು. ಆದರೆ ರೇಖಾ ಮಗ ಮತ್ತು ಸೊಸೆಗೆ ಒಂದು ಫೋನ್ ಕೂಡ ಮಾಡಲಿಲ್ಲ. ಅವರು ನಗರಕ್ಕೆ ವಾಪಸ್ ಬರಲೇ ಇಲ್ಲ. ಮಗ ಮತ್ತು ಸೊಸೆಗೆ ಕೂಡ ಅವರ ಬಗ್ಗೆ ಯಾವುದೇ ಚಿಂತೆಯಾಗಲಿ ಕಾಳಜಿಯಾಗಲಿ ಇರಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಂತೆ ಹಳ್ಳಿಯಲ್ಲಿ ವಾಸಿಸುವ ಅನಿಲ್ನ ಸ್ನೇಹಿತ ಸಂತೋಷ್ ಅವರ ಫೋನ್ ಬಂದಿತು. ಸಂತೋಷ್ ಹೇಳಿದ, ಏನ್ ಅನಿಲ್, ನಿನ್ನ ಅಮ್ಮ ಇನ್ಮೇಲಿಂದ ನಿನ್ನ ಬಳಿ ಇರೋದಿಲ್ವೇನೋ? ಅವರು ಇಲ್ಲಿ ವಾಸಿಸಲು ಕಾಯಮಾಗಿ ಏರ್ಪಾಟ್ ಮಾಡ್ಕೊಳ್ತಾ ಇದ್ದಾರೆ. ಅನಿಲ್ನ ಕೋಪ ಮತ್ತು ಗಾಬರಿಯಿಂದ ಅಂದ್ರೆ ಏನು ಅಂತ ಕೇಳ್ದ. ಆಗ ಸಂತೋಷ್, ಏನು ಅಂತ ಒಂದ್ಸಲ ನೀನೇ ಖುದ್ದಾಗಿ ಹಳ್ಳಿಗೆ ಬಂದು ನೋಡು. ನಾನು ನಿನಗೆ ಫೋನ್ನಲ್ಲಿ ಎಲ್ಲವನ್ನು ಹೇಳೋದಕ್ಕೆ ಸಾಧ್ಯವಿಲ್ಲ. ನೀನು ಇಲ್ಲಿಗೆ ಬಾ, ಆಗ ನಿನಗೆ ಎಲ್ಲವೂ ಅರ್ಥವಾಗುತ್ತದೆ ಎಂದು ಹೇಳಿ ಫೋನ್ ಕಟ್ ಮಾಡಿಬಿಟ್ಟ.
ಅನಿಲ್ ತಕ್ಷಣವೇ ತನ್ನ ಹೆಂಡತಿಯನ್ನು ಜೊತೆಗೆ ಕರೆದುಕೊಂಡು ಹಳ್ಳಿಗೆ ಹೋಗಿ ತಲುಪಿದ. ಹಳ್ಳಿ ತಲುಪಿದ ನಂತರ ಅವನು ಸ್ತಬ್ಧವಾಗಿ ನಿಂತುಬಿಟ್ಟ. ಏಕೆಂದರೆ ಅವರ ಮನೆಯ ಅಂಗಳದಲ್ಲಿ ತುಂಬಾ ಬದಲಾವಣೆ ಆಗಿತ್ತು. ಅಲ್ಲಿ ತುಂಬಾ ಹಸು ಮತ್ತು ಎಮ್ಮೆಗಳನ್ನು ಕಟ್ಟಲಾಗಿತ್ತು. ಅವನು ಆಶ್ಚರ್ಯದಿಂದ ತನ್ನ ಮನೆಯೊಳಗೆ ಹೋಗಲು ಪ್ರಾರಂಭಿಸಿದ. ಆಗ ಮುಂಭಾಗದ ದಾರಿ ಸಂಪೂರ್ಣವಾಗಿ ಮುಚ್ಚಿರುವುದನ್ನು ನೋಡಿ ಅವನು ಗಾಬರಿಯಾದ. ಅವನು ತಿರುಗಿ ಹಿಂಭಾಗದಿಂದ ತನ್ನ ಮನೆಯೊಳಗೆ ಹೋಗಲು ಪ್ರಯತ್ನಿಸಿದ. ಆಗ ಹಿಂಭಾಗದಲ್ಲಿ ಒಂದು ಹೊಸ ಬಾಗಿಲನ್ನು ತೆರೆದಿರುವುದನ್ನು ನೋಡಿ ಆಶ್ಚರ್ಯಪಟ್ಟ. ಅವನು ಬಾಗಿಲು ತಟ್ಟಿದಾಗ ಆಗ ಹಳ್ಳಿಯ ಹುಡುಗಿ ಸರಿತಾ ಬಾಗಿಲು ತೆರೆದಳು. ಅವನು ಕೇಳಿದ, ಅಮ್ಮ ಎಲ್ಲಿದ್ದಾರೆ? ಅವಳು, ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಣ್ಣ ಎಂದು ಹೇಳಿ ಬಾಗಿಲು ಮುಚ್ಚಿದಳು. ಆಗ ಅನಿಲ್ ಕೋಪದಿಂದ, ಏಯ್, ನಿನಗೆಷ್ಟು ಧೈರ್ಯ ಕಣೆ, ನನಗೆ ಬಾಗಿಲು ಹಾಕ್ತೀಯಾ? ಅಣ್ಣ, ನೀವು ಬಂದರೆ ನಿಮ್ಮನ್ನು ಮನೆಯೊಳಗೆ ಸೇರಿಸಬೇಡ ಎಂದು ಅಮ್ಮ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಅಮ್ಮ ಬಂದ್ಮೇಲೆ ನೀವು ಅವರನ್ನು ಭೇಟಿಯಾಗಿ ಎಂದು ಹೇಳಿ ಮತ್ತೆ ಅವನ ಮುಖದ ಮೇಲೆಯೇ ಬಾಗಿಲು ಹಾಕಿದಳು ಸರಿತಾ. ಅನಿಲ್ ತುಂಬಾ ಕೋಪದಿಂದ ಕುದೀತಾ ಇದ್ದ. ಅವನು ಹೊರಗಿನ ಜಗಲಿಯ ಮೇಲೆ ಕುಳಿತುಕೊಂಡು ಅಮ್ಮ ವಾಪಸ್ ಬರುವವರೆಗೂ ಕಾಯಲು ಪ್ರಾರಂಭಿಸಿದ. ಸುಮಾರು ಎರಡು ಗಂಟೆಯ ನಂತರ ಅಮ್ಮ ಮನೆಗೆ ವಾಪಸ್ ಬಂದಳು. ಆಕೆ ಮಗನನ್ನು ನೋಡಿ ತನ್ನ ಮುಖವನ್ನು ತಿರುಗಿಸಿಕೊಂಡಳು. ಆಗ ಅವನು, ಅಮ್ಮ, ಇದೆಲ್ಲ ಏನು? ನಮ್ಮ ಸ್ಥಳದಲ್ಲಿ ಯಾರು ಈ ಹಸು ಎಮ್ಮೆ ಕಟ್ಟಿದ್ದಾರೆ ಅಂತ ಕೇಳಿದ. ಆಗ ರೇಖಾ ಅವರು ಕೋಪದಿಂದ, ನೀನು ನನಗೆ ಭಿಕ್ಷೆ ಬೇಡಲು ಬಿಟ್ಟು ಹೋದೆ, ಈಗ ಇಲ್ಲಿ ಏನ್ ತೆಗೆದುಕೊಳ್ಳಲು ಬಂದಿರುವೆ? ಇಲ್ಲಿ ಏನು ನಡೆದರೂ ನಿನಗೇನಾಗಬೇಕಾಗಿದೆ? ಆದರೂ ನಿನ್ನ ಕುತೂಹಲವನ್ನು ತಣಿಸಲು ಹೇಳುತ್ತಿದ್ದೇನೆ, ಕೇಳು. ಸ್ವಲ್ಪ ಜಮೀನನ್ನು ಮಾರಿ ಆ ಹಣದಲ್ಲಿಯೇ ಹಸು ಮತ್ತು ಎಮ್ಮೆಯನ್ನು ನಾನೇ ಕಟ್ಟಿದ್ದೇನೆ. ಸ್ವಲ್ಪ ಹಣವನ್ನು ಬ್ಯಾಂಕಿನಲ್ಲಿ ಠೇವಣಿ ಕೂಡ ಮಾಡಿಸಿಟ್ಟಿದ್ದೇನೆ. ಈಗ ಅದರ ಬಡ್ಡಿ ಮತ್ತು ಹಾಲನ್ನು ವ್ಯಾಪಾರ ಮಾಡಿ ನನ್ನ ಪ್ರತಿ ತಿಂಗಳ ಖರ್ಚು ಆರಾಮವಾಗಿ ಕಳೀತಾ ಇದೆ. ಈಗ ನನಗೆ ಯಾರ ಮುಂದೆಯೂ ಕೈ ಚಾಚುವ ಅಗತ್ಯವಿಲ್ಲ. ನಾನು ಸೊಸೆ ಮತ್ತು ಮಗನ ಮೋಹದಲ್ಲಿ ನಿನ್ನ ಜೊತೆ ನಗರದಲ್ಲಿ ವಾಸಿಸಲು ಬಂದಿದ್ದೆ ಅಷ್ಟೆ. ಇಲ್ಲದಿದ್ದರೆ ನನಗೆ ಈ ಹಳ್ಳಿಯನ್ನು, ಈ ಸ್ಥಳವನ್ನು ಬಿಟ್ಟು ಬರಲು ಒಂದು ಚೂರು ಕೂಡ ಇಷ್ಟವಿರಲಿಲ್ಲ. ಈಗ ಇಷ್ಟು ದೊಡ್ಡ ಜಮೀನನ್ನು ಇಟ್ಟುಕೊಂಡು ನಾನು ಏನು ಮಾಡಬೇಕಾಗಿದೆ? ಸ್ವಲ್ಪ ಮಾರಿದರೆ ನನ್ನ ಜೀವನ ಸ್ವಾಭಿಮಾನದಿಂದ ಕಳೆಯುತ್ತದೆ ಅಲ್ವಾ? ಅದಕ್ಕೆ ನಾನು ಅರ್ಧ ಜಾಗ ಮಾರ್ಬಿಟ್ಟಿದ್ದೀನಿ. ಇನ್ನು ನೀನು ಇಲ್ಲಿಗೆ ಬರುವ ಅಗತ್ಯವಿಲ್ಲ ಮತ್ತು ನಾನು ಸತ್ತ ನಂತರವೂ ಕೂಡ ನೀನು ಇಲ್ಲಿಗೆ ಬಂದು ತೊಂದರೆ ಮಾಡಬೇಕಾಗಿಲ್ಲ. ಏಕೆಂದರೆ ಈಗ ಇಲ್ಲಿ ನಿನ್ನದು ಅಂತ ಏನೂ ಇಲ್ಲ. ನಿನಗೆ ನಿನ್ನ ಸಂಪಾದನೆಯ ಬಗ್ಗೆ ತುಂಬಾ ಹೆಮ್ಮೆ ಜಾಸ್ತಿ ಅಲ್ವಾ? ನಿನ್ನ ಸಂಪಾದನೆಯಿಂದ ನೀನು ಚೆನ್ನಾಗಿರು ಮಗನೇ. ನನ್ನ ಮತ್ತು ನನ್ನ ಗಂಡನ ಪರಿಶ್ರಮದಿಂದ ಕಟ್ಟಿದ ಮನೆಯಲ್ಲಿ ಮತ್ತು ಈ ಜಮೀನಿನಲ್ಲಿ ನಿನಗೆ ಒಂದು ನಯಾ ಪೈಸೆಯನ್ನು ಕೂಡ ನಾನು ಕೊಡೋದಿಲ್ಲ. ನನ್ನ ನಂತರ ನನ್ನ ಆಸ್ತಿಯನ್ನು ನಾನು ಬಡವರಿಗೆ ದಾನ ಮಾಡಲು ನಿರ್ಧರಿಸಿದ್ದೇನೆ. ನನ್ನ ಅಕೌಂಟಿನಲ್ಲಿ ಉಳಿದಿರುವ ಎಲ್ಲ ಹಣವನ್ನು ಕೂಡ ವಯಸ್ಸಾದ ಜನರಿಗೆ ದಾನ ಮಾಡುತ್ತೇನೆ. ಅನಿಲ್ ಕೋಪದಿಂದ, ಖಂಡಿತವಾಗಿಯೂ ಯಾರೋ ನಿನ್ನ ತಲೆಗೆಡಿಸಿದ್ದಾರೆ, ಅವರು ನಿನ್ನ ಎಲ್ಲ ಹಣವನ್ನು ತಿಂದು ಹಾಕುತ್ತಾರೆ ಎಂದು ಹೇಳಿದನು. ಆಗ ಆ ತಾಯಿ ಹೇಳಿದರು, ಎಲ್ಲ ಹಣವನ್ನು ಯಾರೂ ತಿನ್ನುವುದಿಲ್ಲ, ಬದಲಾಗಿ ಒಳ್ಳೆಯ ಕಾರ್ಯಕ್ರಮಗಳಿಗೆ ಉಪಯೋಗಿಸ್ತಾರೆ ಅಷ್ಟೇ. ನಿಮ್ಮ ಮುಂದೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಮುಖವನ್ನು ಮತ್ತೆ ನನಗೆ ತೋರಿಸಬೇಡಿ, ನನ್ನ ಗಾಯಗಳನ್ನು ಹಸಿ ಮಾಡಬೇಡಿ ಎಂದು ಹೇಳಿದರು ರೇಖಾ ಅವರು.
ಈಗ ಎಲ್ಲ ಚೆನ್ನಾಗಿಯೇ ಇರುತ್ತೆ. ವಯಸ್ಸಾದ ಮೇಲೆ ನಿನ್ನನ್ನು ಯಾರು ನೋಡ್ಕೋತಾರೆ? ಆಗ ನೀನು ನನ್ನ ಮನೆ ಬಾಗಿಲಿಗೆ ಬರಬೇಕಾಗುತ್ತದೆ. ರೇಖಾ ಅವರು ಜೋರಾಗಿ ಬಾಗಿಲು ತಟ್ಟಲು ಪ್ರಾರಂಭಿಸಿದರು. ಸರಿತಾ ಒಳಗಿನಿಂದ ಬಂದು ಬಾಗಿಲು ತೆರೆದಳು. ಆಗ ರೇಖಾ ಅವರು ಹೇಳಿದರು, ವೃದ್ಧಾಪ್ಯದಲ್ಲಿ ನನಗೆ ಅನ್ನ ನೀರು ಕೊಡುವವರು ಯಾರೂ ಇಲ್ಲ ಎಂದು ನೀವು ಭಾವಿಸಿದ್ದೀರಾ? ಈ ಸರಿತಾ ಇದ್ದಾಳಲ್ಲ, ಇವಳು ನನ್ನನ್ನು ಮನಸ್ಸಿನಿಂದ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ. ಬದಲಾಗಿ ನಾನು ಅವಳ ವಿದ್ಯಾಭ್ಯಾಸದ ಖರ್ಚನ್ನು ನೋಡಿಕೊಳ್ತಾ ಇದ್ದೀನಿ. ಮಗನೇ, ನೀನು ನನ್ನನ್ನು ಬಿಟ್ಟು ಹೋದಾಗ ಪ್ರತಿ ಹೆಜ್ಜೆಯಲ್ಲಿಯೂ ಜನರು ನನಗೆ ಸಹಾಯ ಮಾಡಿದರು, ನನ್ನ ಕೈ ಹಿಡಿದರು. ಅದಕ್ಕೆ ನಾನು ಇಲ್ಲಿಯವರೆಗೂ ತಲುಪಲು ಸಾಧ್ಯವಾಯಿತು. ಆದ್ದರಿಂದ ನಾನು ಮಾಡಿದ ಸಣ್ಣ ಸಹಾಯ ಅಥವಾ ದಾನವು ಇನ್ನೊಬ್ಬರಿಗೆ ದೊಡ್ಡ ಆಸರೆಯಾಗುತ್ತದೆ ಎಂಬುದನ್ನು ಮಾತ್ರ ಮರೆಯಬಾರದು. ಅನಿಲ್ ಈಗ ತಲೆ ತಗ್ಗಿಸಿದನು. ಹತ್ತು ರೂಪಾಯಿ ದಾನಕ್ಕಾಗಿ ತನ್ನ ಎಲ್ಲ ಆಸ್ತಿಯನ್ನು ಕಳೆದುಕೊಂಡಿದ್ದಕ್ಕಾಗಿ ಅವನಿಗೆ ತುಂಬಾ ಬೇಸರವಾಯಿತು. ವೃದ್ಧಾಪ್ಯದಲ್ಲಿ ಅಮ್ಮ ಎಲ್ಲಿಗೆ ಹೋಗುತ್ತಾರೆ, ಅವರಿಗೆ ಬೇರೆ ಗತಿ ಇಲ್ಲ ಎಂದು ಅವನಿಗೆ ತುಂಬಾ ಅಹಂಕಾರವಿತ್ತು. ಆದರೆ ರೇಖಾ ಅವರು ತಮ್ಮ ಆತ್ಮಗೌರವಕ್ಕಾಗಿ ಒಂದು ಬಲವಾದ ನಿರ್ಧಾರವನ್ನೇ ತೆಗೆದುಕೊಂಡಿದ್ದರು. ತಮ್ಮ ವೃದ್ಧಾಪ್ಯವನ್ನು ದುರ್ಬಲವಲ್ಲ ಎಂದು ಸಾಬೀತುಪಡಿಸಿ ತೋರಿಸಿಕೊಟ್ಟಿದ್ದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.